ನೋಡಿ ಫ್ರೆಂಡ್ಸ್, ಇದು ರೇಷನ್ ಅಕ್ಕಿಯ ಕುಚ್ಚಲಕ್ಕಿಯಿಂದ ಮಾಡಿದ ದೋಸೆ. ತುಂಬ ಮೃದುವಾಗಿದೆ, ಸಾಫ್ಟ್ ಕೂಡ ಮತ್ತು ಸ್ಪಾಂಜಿ ಕೂಡ, ಮತ್ತು ಟೇಸ್ಟ್ ಕೂಡ ತುಂಬ ಒಳ್ಳೆಯದಿದೆ. ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ಇವತ್ತು ನಾನು ರೇಷನ್ ಕುಚ್ಚಲಕ್ಕಿ ಅಕ್ಕಿಯಿಂದ ದೋಸೆ ಮಾಡ್ತಾ ಇದ್ದೇನೆ. ಇಲ್ಲಿ ನಾನು ಎರಡು ಗ್ಲಾಸ್ ಅಕ್ಕಿ ತಗೊಂಡಿದ್ದೇನೆ, ಕುಚ್ಚಲಕ್ಕಿ. ಇದನ್ನೊಂದು ಪಾತ್ರೆಗೆ ಹಾಕುವ. ಒಂದು ಟೀ ಸ್ಪೂನು ಮೆಂತ್ಯ ಕೂಡ ಹಾಕ್ತಾ ಇದ್ದೇನೆ. ಇದನ್ನೀಗ ಮೂರ್ನಾಲ್ಕು ಸಲ ವಾಶ್ ಮಾಡಬೇಕು. ನಾಲ್ಕು ಸಲ ವಾಶ್ ಮಾಡಿ ಮತ್ತು ಒಳ್ಳೆ ನೀರಲ್ಲಿ ಹಾಕಿ ಒಂದು ಮೂರರಿಂದ ನಾಲ್ಕು ಗಂಟೆಗಳ ಕಾಲ ನೆನೆ ಹಾಕಬೇಕು. ನೋಡಿ, ವಾಶ್ ಮಾಡಿ ತಂದೆ. ಈಗ ಒಳ್ಳೆ ನೀರು ಹಾಕಿ ನೆನೆಲಿಕ್ಕೆ ಇಡುವ. ಇಲ್ಲಿ ನಾನು ಒಂದು ಗ್ಲಾಸ್ ತೆಳು ಅವಲಕ್ಕಿ ತಗೊಂಡಿದ್ದೇನೆ. ಇದನ್ನು ನೆನೆ ಹಾಕಬೇಕಂತಿಲ್ಲ. ಅಕ್ಕಿ ಗ್ರೈಂಡ್ ಮಾಡುವಾಗ ಎರಡು ಸಲ ತೊಳೆದು ಮಿಕ್ಸಿ ಜಾರಿಗೆ ಹಾಕಲಿ ಹಾಕಿದರೆ ಆಯಿತು. ಇಲ್ಲಿ ನೋಡಿ, ಅಕ್ಕಿ ಚೆನ್ನಾಗಿ ನೆಂದಿದೆ. ಈಗ ಮಿಕ್ಸಿ ಜಾರಿಗೆ ಹಾಕಿ ನೈಸಾಗಿ ಗ್ರೈಂಡ್ ಮಾಡಬೇಕು. ಇಲ್ಲಿ ನಾನು ಅರ್ಧ ಕಪ್ಪು ಕಾಯಿ ತುರಿ ತಗೊಂಡಿದ್ದೇನೆ, ಇದನ್ನು ಸಹ ಹಾಕ್ತೇನೆ. ಮತ್ತು ತೊಳೆದಿಟ್ಟ ಅವಲಕ್ಕಿ. ಈಗ ನೀರು ಹಾಕಿ ನೈಸಾಗಿ ಗ್ರೈಂಡ್ ಮಾಡುವ. ನೋಡಿ, ಗ್ರೈಂಡ್ ಮಾಡಿ ಆಯಿತು. ಒಂದು ಪಾತ್ರೆಗೆ ಹಾಕುವ. ಇದಕ್ಕೆ ನಾನು ಇವತ್ತು ಅಂದರೆ ರಾತ್ರಿ ಗ್ರೈಂಡ್ ಮಾಡಿ ಇಡ್ತಾ ಇದ್ದೇನೆ. ಫುಲ್ ಓವರ್ ನೈಟ್ ಇದು ಫರ್ಮೆಂಟ್ ಆಗಲಿಕ್ಕೆ ಬಿಡಬೇಕು. ಸ್ವಲ್ಪ ನೀರು ಹಾಕಿ ದೋಸೆ ಹಿಟ್ಟಿನ ಹದಕ್ಕೆ ಇಟ್ಟರೆ ಆಯಿತು. ನಾನು ಪಾತ್ರೆ ಚೇಂಜ್ ಮಾಡಿದೆ ಫ್ರೆಂಡ್ಸ್, ಅದು ಸಣ್ಣದಾಯಿತು. ಫ್ರೆ ಅದು ಮತ್ತು ಫರ್ಮೆಂಟ್ ಆಗುವಾಗ ಎಲ್ಲ ಹಿಟ್ಟೆಲ್ಲ ಕೆಳಗೆ ಬೀಳಿಕೊಂಡು ಅದಕ್ಕೆ ನಾನು ಅಗಲವಾದ ಪಾತ್ರೆಗೆ ಹಾಕಿದೆ. ನೋಡಿ, ಈಗ ಮುಚ್ಚಳವನ್ನು ಮುಚ್ಚಿ ಓವರ್ ನೈಟ್ ಫರ್ಮೆಂಟ್ ಆಗಲಿಕ್ಕೆ ಇಡುವ. ನೋಡಿ, ಈಗ ಬೆಳಿಗ್ಗೆ ಆಗಿದೆ. ನೋಡಿ, ಒಳ್ಳೆ ಫರ್ಮೆಂಟ್ ಆಗಿದೆ.
ಈಗ ಇದಕ್ಕೆ ರುಚಿಗೆ ತಕ್ ತಕ್ಕಷ್ಟು ಉಪ್ಪು ಹಾಕಬೇಕು. ನಿನ್ನೆ ರಾತ್ರಿ ಹಾಕಿ ಇರಲಿಲ್ಲ ನಾನು, ಈಗ ಹಾಕ್ತಾ ಇದ್ದೇನೆ. ಉಪ್ಪು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡುವ. ಇಲ್ಲಿ ನಾನು ಕಾವಲಿ ಬಿಸಿ ಆಗಲಿಕ್ಕೆ ಇಟ್ಟಿದ್ದೇನೆ. ಈಗ ಒಂದೊಂದೇ ದೋಸೆಯನ್ನು ಮಾಡುವ. ಜಾಸ್ತಿ ಸ್ಪ್ರೆಡ್ ಮಾಡೋದು ಬೇಡ. ಸ್ವಲ್ಪ ಆಯಿಲ್ ಹಾಕ್ತಾ ಇದ್ದೇನೆ. ಈಗ ಮುಚ್ಚಳವನ್ನು ಮುಚ್ಚಿ ಬೇಯಿಸುವ. ನೋಡಿ ಫ್ರೆಂಡ್ಸ್, ಒಂದು ದೋಸೆ ರೆಡಿ ಆಯಿತು. ಇದೇ ಥರ ಇನ್ನೊಂದು ದೋಸೆ ಮಾಡ್ತಾ ಇದ್ದೇನೆ. ತುಂಬ ಸಾಫ್ಟ್ ಆಗ್ತದೆ ಫ್ರೆಂಡ್ಸ್, ಮತ್ತು ಟೇಸ್ಟ್ ಕೂಡ ಒಳ್ಳೆಯದಿದೆ. ತೆಂಗಿನಕಾಯಿ ತುರಿ ಎಲ್ಲ ಹಾಕಿದ್ದೇವಲ್ಲ, ತುಂಬ ಟೇಸ್ಟ್ ಆಗ್ತದೆ. ನೀವು ಕೂಡ ಇದೇ ಥರ ಮಾಡಿ ನೋಡಿ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ನೋಡಿ ಫ್ರೆಂಡ್ಸ್, ಕಣ್ಣು ಕಣ್ಣು ಬಿದ್ದು ತುಂಬ ಸಾಫ್ಟಾಗಿದೆ. ಸಪೋರ್ಟ್ ಮಾಡಿ friends. Thanks for watching. Take care. Bye.